ಓಹೋ, ಸರ್ಕಾರದ ಆದೇಶದಂತೆ ಇಂದು ನಮ್ಮ ಮಾವ ನಮ್ಮಕ್ಕಂದರು ಊರು ಬಿಟ್ಟು ಹೋಗಿರಬಹುದೇ? ಇಲ್ಲ, ಭೂಮಿ ತಾಯಿ ಕೊಟ್ಟ ಫಸಲು ಕೈ ಕೊಟ್ಟಿತೆಂದು ಏನಾದರೂ ಮಾಡಿಕೊಂಡರೆ? ಇಲ್ಲ, ಈಗ ಮುಂದೇನು ಮಾಡುವುದು? ನನ್ನ ಮಾವಂದಿರನ್ನು ಹೇಗೆ ಹುಡುಕಬೇಕು? ಎಲ್ಲಿ ಅಂತ ನಾನು ಹುಡುಕಬೇಕು? ಮೇಲಾಗಿ ಮೇಲಾಗಿ ನನಗೆ ಪಿ ಎಸ್ ಐ ಇಂಟರ್ವ್ಯೂ ಕೂಡ ಬಂದಿದೆ. ಇಂಟರ್ವ್ಯೂ ಹಾಕಲು ಕೇವಲ ನನ್ನ ಹತ್ತಿರ ಐದು ನೂರು ರೂಪಾಯಿ ಸದ ಗತಿ ಇಲ್ಲದಾಗಿದೆ ಈ ಶ್ರೀಮಂತನ ಮಗನಿಗೆ. ನನ್ನ ತಂದೆ ನನ್ನ ತಂದೆ ಬಡ ಮಕ್ಕಳಿಗೆ ವಿದ್ಯಾದಾನ ಅನ್ನದಾನ ಮಾಡಿದರು. ಈ ಒಂದು ಈ ಒಂದು ಬಡವರಿಗೆ ಯಾರಾದರೂ ಒಂದು ರೂಪಾಯಿ ದಾನ ಮಾಡುವುದು ಇಲ್ಲ. ಯಾಕೋ ಏನೋ ಯಾಕೋ ಏನೋ ಈ ಬಡವನ ಮನಸ್ಸು ಬಹಳ ಕ್ರೂರವಾಗಿದೆ ಏನೋ. ತಂದೆ ತಂದೆ ಮೈಲಾರಲಿಂಗೇಶ್ವರ ಹಾಗೂ ಶ್ರೀ ಭಕ್ತ ಆಂಜನೇಯನ ಪರಮ ಭಕ್ತ ರಾಮನು ಕೂಡ ಇರಂತ ಬಜರಂಗಿ ಬಜರಂಗಿ ಇಂದು ಈ ಬಡವನಿಗೆ ಏನಾದರೂ ಒಂದು ಸಹಾಯ ಮಾಡು. ಸಹಾಯ ಮಾಡಿ ಮುಂದೆ ಒಂದು ದಿನ ಇದೇ ಊರಿಗೆ ನಾನು ಪಿ ಎಸ್ ಐ ಆಗಿ ಬಂದು ಅಂಧ ಮಕ್ಕಳ ಬಡವರ ಮಕ್ಕಳ ಬಾಳಿಗೆ ಬೆಳಕಾಗುತ್ತೇನೆ ತಂದೆ, ಬೆಳಕಾಗುತ್ತೇನೆ. ನೋಡುವ ಆಂಜನೇಯ, ಇಂದು ನನ್ನ ಈ ಒಂದು ಸಂಕಟದ ಕಾಪಾಡುವ ಮಾಡ ನಿನ್ನ ಮೇಲೆ ಕೂಡಿದೆ ತಂದೆ, ನಿನ್ನ ಮೇಲೆ ಕೂಡಿದೆ. ನನ್ನ ಮಾವ ನನ್ನ ಮಾವ ನನ್ನಕ್ಕ ಒರೆಯಲಿದ್ದರೆ ಇಂದು ನನ್ನ ಆದರದ ಸ್ವಾಗತ ಮಾಡಿ ನನಗೆ ಐದು ನೂರು ರೂಪಾಯಿ ಕೊಟ್ಟು ಕಳಿಸುತ್ತಿದ್ದರು ದೇವ. ಮಹಾಪುರಕ್ಕೂ ಎಂದು ನಮ್ಮ ಮನೆಯ ಸ್ಮಶಾನದಂತಾಗಿದೆ ಆಂಜನೇಯ. ಎಲ್ಲಿ ಅಂತ ಹೋಗಲಿ? ಈ ಊರಲ್ಲಿ ಯಾರನ್ನಾದರೂ ಕೇಳಬೇಕಾದರೆ ಪ್ರತಿಯೊಂದು ಮನೆಯು ಬೀಗ ಹಾಕಿ ಬಿಟ್ಟಿದೆ ತಂದೆ. ನನ್ನನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ, ನಿನ್ನನ್ನೇ ಕೂಡಿದೆ ಭೂಮಾತೆ, ನಿನ್ನನ್ನೇ ಕೂಡಿದೆ.
ಅಯ್ಯೋ, ಯಾರಾದ್ರೂ ನನ್ನನ್ನು ಕಾಪಾಡಿ. ಈ ಉರಗ ಹಾವು ನನ್ನ ಮೈ ಮೇಲೆ ಎಗರಿ ಎಗರಿ ಬರ್ತಾ ಇದೆ. ಅಯ್ಯೋ, ಯಾರಾದ್ರೂ ಕಾಪಾಡಿ.
ನೆಂತ ಬಾಲೆ, ಭಯ ಪಡಬೇಡ. ಭಯ ಪಡುವ ಅವಶ್ಯಕತೆಯೂ ನಿನಗಿಲ್ಲ. ಯಾಕಂದರೆ ಯಾವ ಊರಿಗೆ ನಿನ್ನನ್ನು ಭಯಪಡಿಸ್ತಾ ಇದೆಯೋ ಅದೇ ಮೂರ್ಖವನ್ನು ಕೊರಳಿಗೆ ಸುತ್ತುಕೊಂಡು ಮೂರ್ಖನಾಗಿ ನಿನ್ನನ್ನು ಕಾಪಾಡಲು ಧಾವಿಸಿ ಬಂದಿದ್ದಾನೆ.
ಹಾ,
ಹಾ, ಸ್ವಲ್ಪ ಈ ಕಡೆ ತಿರುಗಿ ನೋಡು.
ಯಾರು ನೀನು?
ನಾನ್ಯಾರು? <laughs> ಯಾವ ಸರ್ಪಕ್ಕೆ ನೀನು ಹೆದರಿ ಓಡಿ ಬಂದ್ಯೋ ಆ ಸರ್ಪ ನಿನ್ನನ್ನು ಹೆದರಿಸಿ ಸರ್ರಂತ ಹೋಗ್ತಾ ಇತ್ತು. ಅದೇ ಸರ್ಪದ ಹಲ್ಲನ್ನು ಕಿತ್ತು ವಿಷ ಕುಡಿದು ದಕ್ಕಿಸಿಕೊಂಡು ನಿನ್ನನ್ನು ಕಾಪಾಡಲು ಬಂದಿದ್ದೇನೆ. ಅರ್ಥಾತ್ ವಿಷ ಕಾರುವ ಮುನಿರತ್ನನೆಂಬ ಸರ್ಪ.
ಓಹೋ, ನೀನಾ ಮಹಾಕಪಟಿ? ಏ, ನಿನ್ನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಂದ ದಾರಿಗೆ ಶುಂಕವಿಲ್ಲದೆ ಹೊರಟೋಗ್ತಾ ಇರ್ಬೇಕಷ್ಟೇ.
<laughs> ಕಾವೇರಿ, ಹೊರಟು ಹೋಗಲು ನಾನೇನು ಇಲ್ಲಿ ನಿನ್ನೊಂದಿಗೆ ಬಂದಿಲ್ಲ. ಯಾಕಂದರೆ ಬಹುದಿನಗಳ ಕನಸು ನನಸು ಮಾಡಿಕೊಳ್ಳಬೇಕಂತ ಈ ನಿರ್ಜನ ಪ್ರದೇಶದಲ್ಲಿ ನಿನ್ನೊಂದಿಗೆ ಧಾವಿಸಿ ಬಂದಿದ್ದೇನೆ. ನೋಡು, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ನೀನಾಗಿ ನೀನೇ ನನ್ನ ಮಾತಿಗೆ ಮಣಿದು ಈ ನನ್ನ ಭಾವಬಂಧನದಲ್ಲಿ ಬಂದಿಯಾಗಿ ಮೊತ್ತನೆ ಕೊಟ್ಟರೆ ತೀರಿತು, ಎಲ್ಲದಿದ್ದರೆ ಎಷ್ಟು ಬಟ್ಟೆಯನ್ನು ಬೆಚ್ಚೆ ಬೆತ್ತಲೆಯಾಗಿ ಭುಜದ ಮೇಲೆ ಹೊತ್ತುಕೊಂಡು ಹೋಗಿ ಆ ನನ್ನ ಸೇಡಿನ ಶೋಲೆಯೊಂದಿಗೆ ಹತ್ತುರಿಸಬೇಕಾಗಿತ್ತು ಆ ನಿನ್ನ ಶೀಲ ಎಂಬ ದೋಟವನ್ನು.
ಏ, ಹುಚ್ಚ ಬಾಯಿನ ಕತ್ತಲಿನ ಮಗನೇ, ಗಂಡೆಂಬ ಗರ್ವದಿಂದ ಒಂದು ಹೆಣ್ಣಿಗೆ ಇಷ್ಟೊಂದು ಹ್ಯಾಸಿ ಮಾತಾಡ್ತಾ ಇದೆಯಲ್ಲ, ನೀನೊಬ್ಬ ಗಂಡ. ನೋಡು, ನಾನೊಂದು ಕಲಿತ ವಿದ್ಯಾವಂತ ಹೆಣ್ಣು. ಅದಕ್ಕಾಗಿ ನಿನಗೆ ಬುದ್ಧಿ ಮಾತನ್ನು ಹೇಳ್ತಾ ಇದ್ದೀನಿ, ಸರಿಯಾಗಿ ಅರ್ಥ ಮಾಡ್ಕೋ.
ಯಾಕ ಬುದ್ಧಿಯಿಂದ ಭ್ರಮೆ ಕೆಟ್ಟು ಮಾತನಾಡಬೇಡ. ಕೇವಲ ನಾಲ್ಕಕ್ಷರ ತಲೆಯಲ್ಲಿದೆ ಅಂತ ತಿಳಿದುಕೊಂಡು ಪದ್ಯವನ್ನು ಮರೆತು ಭ್ರಮೆಗೆಟ್ಟು ಈ ಮುನಿರತ್ನನ ಎದುರಿಗೆ ನಿಂತು ಮಾತನಾಡಬೇಡ. ಲೇ, ಹದಿನೆಂಟರ ಹರೆ ನಿನಗಿನ್ನೂ ತುಂಬಿದೆ. ಆದ್ರೂ ಆ ಬರಿದಾದ ನಿನ್ನ ಕೊರಳಿಗೆ ಮಾಂಗಲ್ಯ ಸೂತ್ರವೇ ಬಿದ್ದಿಲ್ಲ ಅಂದಾಗ ಆ ಭಯವು ನಿನಗೆ ಬೇಡ. ನೋಡು, ಒಂದೇ ಒಂದು ಸಾರಿ ಕೇವಲ ಐದು ನಿಮಿಷ ನನ್ನೊಂದಿಗೆ ಸಹಕರಿಸು. ಆ ನಿನ್ನ ಬರಿದಾದ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ಈ ಮುನಿರತ್ನ ಈ ಸಮಾಜದಲ್ಲಿ ಸತಿ ಸ್ಥಾನವನ್ನು ಕೊಡ್ತಾನೆ.
ಮುಚ್ಚ ಬಾಯ್ನ. ನಿನ್ನಂತ ಬೀದಿ ನಾಯಿಯ ಗಂಡಸರಿಗೆಲ್ಲ ಐದು ನಿಮಿಷ ಸುಖ ಕೊಡೋದಕ್ಕೆ ನಾನೇನು ಬೀದಿ ಸೋಳೆ ಅಲ್ಲ.
ಲೇ,
ನಿನ್ನಂತ ಗಂಡಸರನ್ನು ಮೆಟ್ಟಿನಿಂದ ಹೊಡೆಯುವ ಹೆಣ್ಣು ಹೊಲೆ ನಾನು.
ಮಾತನಾಡಲು ಬಿಟ್ಟರೆ ಬಲು ಜಾಣತನದಿಂದ ಮಾತಾಡ್ತಾ ಇದ್ದೀಯ. ಲೇ ಕಾವೇರಿ, ನೋಡು, ಈ ಮಾಂಗಲ್ಯ ಸೂತ್ರವನ್ನು ನಿನ್ನ ಕೊರಳಿಗೆ ಕಟ್ಟಿ ಮುತ್ತೈದೆ ಸ್ಥಾನವನ್ನು ಕೊಟ್ಟು ನನ್ನ ಸತಿ ಎಂದು ಸ್ವೀಕಾರ ಮಾಡಬೇಕಂತ ಬಂದಿದ್ದೇನೆ. ಸುಮ್ಮನೆ ನನ್ನ ಮಾತಿಗೆ ಮಾತು ಕೊಟ್ಟು ನನ್ನ ಆಸೆಯನ್ನು ನಿರಾಕರಿಸಬೇಡ. ಸುಮ್ಮನೆ ಈ ವನದೇವತೆ ಸಾಕ್ಷಿಯಾಗಿ ಇವತ್ತು ಹ ಆ ನಿನ್ನ ಕೊರಳಿಗೆ ತಾಳಿ ಕಟ್ತೀನಿ ಬಾರ.
ದೂರ ಸರಿಯೋ, ನಿನ್ನಂತ ನಾಯಿ ಜೊತೆ ನನ್ನ ಕೊರಳಿಗೆ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ನಾನೇನು ಬೀದಿ ನಾಯಿ ಅಲ್ಲ. ಈ ಊರು ಆಗರ್ಭ ಶ್ರೀಮಂತನ ತಂಗಿ ನಾನು. ನನ್ನಂತ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ತೀನಿ ಅಂತ ಬಂದಿದ್ಯಲ್ಲ, ನಿನಗೆಲ್ಲೋ ಭ್ರಮ ಹಿಡಿದಿದೆ.
ಲೇ, ಆ ಗರ್ಭ ಶ್ರೀಮಂತನ ತಂಗಿ ನಿಜ, ಬೆಟ್ಟದಂತ ಆಸ್ತಿಯನ್ನು ಮೆಟ್ಟಿ ನಿಂತು ಸುತ್ತು ಅರವತ್ತಳ್ಳಿಯಲ್ಲಿ ನಾನೇ ಅರಸನೆಂದು ಮೆರೆಯುತ್ತಿರುವ ಆ ನಿನ್ನ ಆಸ್ತಿ ಬೆಟ್ಟದ ಆಸ್ತಿಯನ್ನು ಕಟ್ಟಬೇಕಂತ ಈ ಮುನಿರತ್ನ ಹಗಲಿರುಳು ಕನಸು ಕಾಣ್ತಾ ಇದ್ದಾನೆ. ಅದರೊಂದಿಗೆ ನಿನ್ನನ್ನು ಹೊಡೆದುಕೊಳ್ಳಬೇಕನ್ನೋ ವಿಚಾರ ಹಲವು ದಿನಗಳಿಂದ ನನ್ನ ಮನದಲ್ಲಿ ತುಂಬಿಕೊಂಡಿದೆ.
ನೀನು ಮನಸ್ಸು ಮಾಡಿದ್ರೆ ಮುಗಿದೇ ಹೋಯ್ತಾ? ಒಂದು ಹೆಣ್ಣು ಮನಸ್ಸು ಮಾಡ್ಬೇಕು. ಪ್ರೀತಿ ಅನ್ನೋದು ಬಾಜಾರ್ನಲ್ಲಿ ಸಿಗುವ ಹಣ್ಣಲ್ಲ, ಮನಸ್ಸಿನಿಂದ ಹುಟ್ಟಬೇಕು. ನಿನ್ನಂತ ಕಂಡ ಕಂಡ ಕಾಮಂದ್ರ ಜೊತೆ ತಾಳಿ ಕಟ್ಟಿಸ್ಕೊಳ್ಳಲು ನಾನೇನು ಹೇಸಿ ಎನ್ನಲ್ಲ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಇಲ್ಲಿಂದ ಹೊರಟೋಗು. I say first get out.
ಹೋಗ್ತೀನಿ ಕಾವೇರಿ, ಇಲ್ಲಿಂದ ನಾನು ಹೊರಟು ಹೋಗ್ತೀನಿ.
ಆದ್ರೆ ಒಂದ್ ಮಾತಂತೂ ನೆನಪಲ್ಲಿಟ್ಕೋ, ಯಾಕಂದ್ರೆ ಬಹುದಿನಗಳಿಂದ ಈ ನಿನ್ನ ಅಂದ ಸೌಂದರ್ಯದ ಮೇಲೆ ನನ್ನ ಕಣ್ಣು ಆವತ್ತ ಬಿದ್ದಿದೆ ಕಾಮದ ಕಣ್ಣು. ಈ ನಿನ್ನ ಮುದ್ದಾದ ದೇಹದ ಮೇಲೆ ಮುತ್ತಿನ ಮಳೆ ಸುರಿಯಬೇಕೆನ್ನೋ ಬಯಕೆ ನನ್ನದಾಗಿದೆ. ನೋಡು, ಸುಮ್ಮನೆ ಹಠ ಮಾಡಬೇಡ. ಈ ನನ್ನ ಕೈಯಿಂದ ತಾಳಿ ಕಟ್ಟಿಸ್ಕೋ ಕಟ್ಟಿಸ್ಕೋಚೋ ಅಥವಾ ಇಲ್ಲೋ ಅಷ್ಟು ಹೇಳ್ಬೇಡ.
ಅದು ಜನ್ಮದಲ್ಲಿ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲದನ್ನು ಸಾಧಿಸಿದರು ಛಲದಂಕ ಮಲ್ಲ ಈ ಮುನಿರತ್ನ ಅನ್ನುವುದು ನಿನಗಿನ್ನೂ ಗೊತ್ತಿಲ್ಲ. ಇಷ್ಟರಲ್ಲೇ ಗೊತ್ತಾಗುತ್ತೆ ನಾನ್ಯಾರು, ನನ್ನ ಅಂತಸ್ತೇನು ಅಂತ.
ಏ, ನಿನ್ನ ಅಂತಸ್ತು ನಾ ಬಿಟ್ಟಿರೋ ಹೊರಗು ಚಪ್ಪಕ್ಕೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಮಕ್ಕಳ ಒಂದು ಹೊಲಸು ಹೆಣ್ಣಿನ ಕೈಯಿಂದ ತಾ ಮೆಟ್ಟೋ ಮೆಟ್ಟಿನಿಂದ ಕಪಾಳ ಮೋಕ್ಷ ಮಾಡಿಸಿಕೊಳ್ಳಲು ನಾನೇನು ಸಣ್ಣನಲ್ಲ. ಲೇ, ಮಗದೋಯ್ತು ಕಾವೇರಿ ಆ ನಿನ್ನ ಶೀಲದ ಕತೆ. ಮೊದಲು ಮನ ಬಂದಂತೆ ನಿನ್ನನ್ನು ರೇಪ್ ಮಾಡ್ತೀನಿ, ಆಮೇಲೆ ನಿನ್ನ ಕೊರಳಿಗೆ ತಾಳಿ.
ಏಯ್, ಉತ್ತರ ಕುರಮ ಬಿಡ ಈ ಅಬಲಿ ಹೆಣ್ಣು ಕೈಯನ್ನು. ನಾಚಿಕೆ ನಿನ್ನ ಜನ್ಮಕ್ಕೆ. ಅಬಲಿ ಹೆಣ್ಣು ಸಿಕ್ಕಿದ್ದಾಳೆಂದು ಅವಳ ಮೇಲೆ ಅತ್ಯಾಚಾರ ಮಾಡಲು ಹೊರಟಿದ್ಯಲ್ಲ. ಹೇ ಕುಣ್ಣೆ,
ನೀನಾವಳೆ ಇಲ್ಲಿಗೆ ಧಾವಿಸಿ ಬಂದಿದ್ದೀಯಲ್ಲ, ನನ್ನ ಅವಳ ಕಾಮದ ಆಟ ಆಡುವ ಸಮಯದಲ್ಲಿ ಸುಮ್ಮನೆ ಬಂದ ದಾರಿಯ ಸುಂತ ಇಲ್ಲ ಅಂತ ಸರಳ ಇಲ್ಲಿಂದ ಹೊರಟೋಗು. ಎಲ್ಲದಿದ್ದರೆ ಈ ವನದೇವತೆಗೆ ನಿನ್ನನ್ನು ಇಂಚಿಂಚಿಂಚಿಂಚಾಗಿ ಕತ್ತರಿಸಿ ಬಲೆ ಕೊಡಬೇಕಾದಿತ್ತು. ಎಚ್ಚರ.
ನಾನು ಯಾರ? ರಾವಣ ಸಂಪರ್ಕಕ್ಕೆ ಬಂದ ರಾಮನ ಜನ್ಮ, ಕಂಸನ ಸಂಪರ್ಕಕ್ಕೆ ಬಂದ ಕೃಷ್ಣನ ಜನ್ಮ, ನಿನ್ನಂತ ಕಲಿಯುಗದ ಮಂಡಪಂಡರ ಸಂಪರ್ಕಕ್ಕೆ ಬಂದ ಆಂಜನೇಯನ ಪುತ್ರ ಬಜರಂಗಿ ಜನ್ಮ ಕಣೋ.
ಓಹೋ, ನೀನಾ ಸಣ್ಣ ಸೋಳೆ ಮಗನೇ? ಇವರ ತಂದೆಯ ಸಾರಥ್ಯವನ್ನು ವಹಿಸಿಕೊಂಡವನು. ಲೇ ಮುಟ್ಟಾಳ ನನ್ನ ಮಗನೇ, ಸತ್ತಲ್ಲ ಇವರ ತಂದೆ ಕೊಲೆ ಆಗಿ ಊರು ತುಂಬೆಲ್ಲ ಸುದ್ದಿ ಹಬ್ಬಿದೆಯಲ್ಲ, ಯಾಕೋ ಸುದ್ದಿಯನ್ನು ಕೇಳಿ ಇನ್ನು ಸಣ್ಣನ ತರ ಸೆಕೆಂಡ್ ಹಾಗೆ ಈ ಸಮಾಜದಲ್ಲಿ ತಲೆ ಮರೆಸ್ಕೊಂಡು ನಿಂತಿದ್ಯಾ? ಯಾಕೆ ಇವಳ ಮೇಲೆ ಅಷ್ಟೊಂದು ಕರುಣೆ ಪ್ರೀತಿ ಅನ್ನೋದು ನಿನಗಿದ್ದರೆ ಇವರ ತಂದೆಯನ್ನು ಯಾವನು ಕೊಲೆ ಮಾಡಿದ್ದಾನೋ ಆಗ ಸಡ್ಡ ಹೊಡೆದು ಮೀಸು ತಿರುವಿ ಆ ನಿನ್ನ ಪರಿಸರವನ್ನು ತೆಗೆದುಕೊಂಡು ಗಂಡು ಸಾಗಿದ್ರೆ ಅವನ ಎದುರಿಗೆ ಹೋಗಿ ನಿಂತು ಮಾತನಾಡಲೇ ಅವಿವೇಕಿ ನನ್ನ ಮಗನೇ.
ನನ್ನ ಮಾವನ ಕೊಲೆ ಮಾಡಿದವರು ಯಾರು ಅಂತ ಪತ್ತೆ ಹಚ್ಚ ಹಚ್ಚುತ್ತೇನೆ. ಆಗ ಆಗ ನಿಮ್ಮಂತ ನಾಯಿಗಳನ್ನ ಓಡಿ ಹಾಕಿ ನನ್ನ ಪರಶುರಾಮನ ಕೊಡ್ಲಿಯಿಂದ ಇಂಚಿಂಚಾಗಿ ಕಡಿದು ಹತ್ತು ಕಾಕಿಗಳು ಹಾಕುತ್ತೇನೆ. ಅದು ನನ್ನ ಪ್ರತಿಜ್ಞೆ. ಇನ್ನೊಂದು ಮಾತು, ಪ್ರಸ್ತುತಿ ಹೆಣ್ಣು ಮಕ್ಕಳನ್ನು ಯಾರಾದರೂ ಕಣ್ಣಿಟ್ಟ ನೋಡಿದ್ರೆ ನಾನು ಸುಮ್ಮನೆ ಬಿಡಲ್ಲ. ಇವಳನ್ನು ಮೇಲೆ ಬಲಾತ್ಕರಿಸಲ್ಲ, ನಿನ್ನನ್ನು ಸುಮ್ಮನೆ ಬಿಡಲ್ಲ ಮಗನೇ.
ನಿಂತ್ಕೊಳ್ಳಿ, ಈ ಕೊಲೆ ಮಹಾಪಾಪ, ಬಿಟ್ಬಿಡಿ ಕಾಮದ ನಾಯಿಯನ್ನು.
ಲೇ ಬಜರಂಗಿ, ಕೊನೆಯದಾಗಿ ಒಂದ್ ಮಾತು ಹೇಳ್ತೀನಿ, ಲಕ್ಷವಿಟ್ಟು ಕೇಳು. ಲೇ ಮಗನೇ, ನನ್ನ ಕಾಮದೋಟಕ್ಕೆ ಈ ಕ್ಷಣದಲ್ಲಿ ನಾಟಾಗಿ ಬಂದಿದ್ದೀಯಲ್ಲ, ಮುಂದೊಂದು ದಿನ ನಿಮ್ಮಿಬ್ಬರ ಜೀವನವುದ್ದಕ್ಕೂ ಜೀವಂತ ನಾಯಕ ನಾನು ಹಾಕಿ ಬರೆದಿದ್ದಾರೆ. ನನ್ನ ಹೆಸರು ಮುನಿರತ್ನನೇ ಅಲ್ಲ, ಬರ್ತ ಮಗನೇ.
ಹೋಗಲೇ ಹೋಗು. ನಿನ್ನಂತವ್ರನ್ನ ಹೇಗೆ ಬುದ್ಧಿ ಕಲಿಸಬೇಕಂದ ನನಗೆ ಚಲುವಾಗಿ ಗೊತ್ತಾಯ್ತೆ ಮಗನ. ಹೋ ಕಾವೇರಿ, ಏನಿದು ನಿನ್ನ ಅವಸ್ಥತೆ?
ನೋಡಿ, ಈ ಕಟುಕನಿಂದ ನನ್ನ ಪಾರು ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಅದು ಅಲ್ಲದೆ ಇಂಥ ಸಮಯದಲ್ಲಿ ನೀವು ನನ್ನ ಪಾಲಿಗೆ ದೇವರಾಗಿ ಬಂದಿದ್ದೀರಾ ಅಂದಾಗ ಈ ದೇವರು ನನ್ನ ಬಾಳಿಗೆ ಗಂಡನಾಗಿ ಬರ್ಬೇಕೆನ್ನುವುದೇ ನನ್ನ ಆಸೆ. ದಯವಿಟ್ಟು ಇಲ್ಲ ಅನ್ಬೇಡಿ. ಬೇಕಿದ್ರೆ ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ತೀನಿ ನಾನು.
ಎದ್ದೇಳು ಕಾವೇರಿ, ಎದ್ದೇಳು. ಏನ್ ಕೇಳ್ತಾ ಇದೀಯ? ನೀನು ನೆಲದ ಮೇಲೆ ನಿಂತು ಆಕಾಶದಲ್ಲಿರುವ ನಕ್ಷತ್ರಕ್ಕೆ ಆಸೆ ಪಡ್ತಿದೀಯ. ಆ ನಕ್ಷತ್ರ ನಿನಗೆ ಸಿಗುವುದಿಲ್ಲ ಕಾವೇರಿ, ಸಿಗುವುದಿಲ್ಲ. ನೆಲಕದ ನಕ್ಷತ್ರಕ್ಕೆ ಆಸೆ ಪಟ್ಟು ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಯಾಕಂದ್ರೆ ನೀನು ಶ್ರೀಮಂತರ ಹೆಣ್ಣು. ಯಾವ್ದಾದ್ರೂ ಶ್ರೀಮಂತನ ಕಟ್ಟಿಕೊಂಡು ಮುಂದೆ ಸುಖವಾಗಿ ಜೀವನ ಸಾಗಿಸು. ಯಾಕಂದ್ರೆ ನಾನು ಕಡು ಬಡವ. ಅದು ಅಲ್ಲದೆ ನಿನ್ನ ಅಣ್ಣ ನಿನ್ನನ್ನು ನನಗೆ ಈ ಬಡವನಿಗೆ ಹೇಗೆ ಕೊಡ್ತಾನೆ ಕಾವೇರಿ? ಬೇಡ.
ನೋಡು ಬಜರಂಗಿ, ಈ ಕಾವೇರಿ ಮೊದಲು ಯಾವುದಕ್ಕೂ ಆಸೆ ಪಡೋದಿಲ್ಲ. ಆಸೆ ಪಟ್ಟಿದ್ದ ಅಂದ್ಮೇಲೆ ಮುಗ್ದೇ ಹೋಯ್ತು. ಅದು ವ್ಯಕ್ತಿನೇ ಆಗ್ಲಿ ವಸ್ತುನೇ ಆಗ್ಲಿ ಪಡೆದೇ ತೀರ್ತಾಳೆ. ಅದರಂತೆ ನಾನು ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಈ ಜನ್ಮದಲ್ಲಿ ಮದ್ವೆ ಅಂತಾದ್ರೆ ಅದು ನಿಮ್ಮನ್ನೇ ಮಾತ್ರ.
ಕಾವೇರಿ, ಏನ್ ಹೇಳ್ತಾ ಇದೀಯ? ನನಗೆ ಗುರಿ, ಆಸೆ, ಆಕಾಶಗಳು ಬಹಳ ಇದಾವ. ಅದಕ್ಕಾಗಿ ನಿನ್ನನ್ನು ಕಟ್ಟಿಕೊಂಡು
ನೀವೇನೇ ಹೇಳಿದ್ರು ಕೂಡ ನಾ ಮಾತ್ರ ನಿನ್ ಬೆನ್ನ ಬಿಡುದಿಲ್ಲ, ನಿನ್ನ ಮಾಡ್ಕೊಳಕ್ಕೆ ನಾನು.
ಆಯ್ತು,
ಹೌದ್ ಮತ್ತ.
ನೀನಿಷ್ಟದಂತೆ ಆಗಲಿ,
ಹಾ,
ನೀನಿಷ್ಟದಂತೆ ಆಗಲಿ.
ಎಲ್ಲ ನಮ್ಮ ಇಷ್ಟದಂತ ಇತ್ತಿತ್ಲಾಗಿ, ಗಂಡಸರ ಇಷ್ಟವಾಗಿ ಏನಿಲ್ಲ.
ಹೌದಾ? ಹಾಗಾದ್ರೆ.